ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಭಿನ್ನ ಭಿನ್ನ ರೂಪಗಳಲ್ಲಿ, ಭಿನ್ನ ಭಿನ್ನ ಆಕಾರಗಳಲ್ಲಿ ರಚನೆಯಾಗಿರೋದಾದ್ರೂ ಯಾಕೆ, ಇದರ ಹಿಂದಿನ ರಚನೆಯಲ್ಲಿ ನಡೀತಕ್ಕಂತಹ ಕಾರ್ಯಾವಳಿಗಳು ಏನು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಶೇಷವಾಗಿ ಗಮನಿಸಿ, ಪ್ರತಿಯೊಬ್ಬ ಮನುಷ್ಯ ಕೂಡ ಆ ಅವರನ್ನ ಅವರು ಆ ಮನುಷ್ಯರು ಅಂತ ಅನ್ನೋದಕ್ಕಿಂತ ಆ ಅವರನ್ನ ನೋಡಿದ ತಕ್ಷಣ ಇವರು ಮನುಷ್ಯರು, ಇವರು ಪ್ರಾಣಿ ಅಂತ ಗೊತ್ತಾಗುತ್ತೆ ಅಲ್ವಾ? ಆದ್ರೆ ಒಬ್ಬ ಮನುಷ್ಯ ಕಪ್ಪಗೆ, ಬೆಳ್ಳಗೆ, ಉದ್ದಗೆ, ಗುಂಡಗೆ, ಒಬ್ಬರು ಇದ್ದಂತೆ ಕೋಟಿ ಕೋಟಿ ಜನ ಇದ್ದೇವೆ, ಒಬ್ಬರು ಇದ್ದಂತೆ ಮತ್ತೊಬ್ಬರ ರಚನೆ ಇಲ್ಲ. ಈ ರೀತಿಯಾದಂತಹ ರಚನೆಯ ಸ್ಥಿತಿ ಇರಲು ಕಾರಣವಾದ್ರೂ ಏನು? ಮನುಷ್ಯ ಅಂದಮೇಲೆ ಎಲ್ಲರನ್ನೂ ಕೂಡ ಒಂದೇ ಹೈಟು, ಒಂದೇ ರೂಪ, ಒಂದೇ ರೀತಿಯಾಗಿ ಮೂಗು, ಕಣ್ಣು, ಕಿವಿ ಇತ್ಯಾದಿ ಇರ್ಬೇಕಿತ್ತಲ್ವ? ಎಲ್ಲರಿಗೂ ಕಿವಿ ಇದೆ, ಆದ್ರೆ ಒಬ್ರಿಗಿದ್ದ ಹಾಗೆ ಮತ್ತೊಬ್ರಿಗಿಲ್ಲ. ಈ ಒಂದು ಕಿವಿ ಆಗಿರ್ಬೋದು, ಮೂಗಾಗಿರ್ಬೋದು, ಕಣ್ಣಾಗಿರ್ಬೋದು, ಮನುಷ್ಯನ ಅಂಗಾಂಗಗಳಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಒಂದೊಂದು ಶಾಸ್ತ್ರ, ಒಂದೊಂದು ಅಂಶಗಳು. ಈ ಶಾಸ್ತ್ರಗಳು ಕೂಡ ಇದೆ, ಆ ಶಾಸ್ತ್ರಗಳಿಗೆ ಸಂಬಂಧಪಟ್ಟಂತಹ ರಚನೆಗಳು ಕೂಡ ಇದೆ. ಈ ರೀತಿಯಾದಂಥ ಭಿನ್ನ ಭಿನ್ನ ರಚನೆಯಾದ್ರೂ ಕೂಡ ಯಾಕಾಯ್ತು? ಒಂದೇ ರೀತಿಯಾಗಿರ್ಬೋದಿತ್ತಲ್ಲ. ಇಲ್ಲಿ ಕರ್ಮಫಲಗಳು ಪ್ರಧಾನ. ಆದಾಗ್ಯೂ ಕೂಡ ಕರ್ಮಫಲಗಳೇನು? ಮನುಷ್ಯ ಏಕಪ್ರಕಾರವಾಗಿದ್ದರೆ ಜರುಗೋದಿಲ್ವಾ? ಮನುಷ್ಯ ಏಕರೀತಿ ಇದ್ದಂತಹ ಪಕ್ಷದಲ್ಲಿ ಏನು ನಡೆಯೋದಿಲ್ವಾ? ಕಪ್ಪುಗೆ ಆಗ್ಬೇಕು, ಬೆಳ್ಳಗೆ ಆಗ್ಬೇಕಾ, ಉದ್ದ ಆಗ್ಬೇಕು, ಸಣ್ಣ ಆಗ್ಬೇಕಾ? ಗುಂಡು ಮುಖ, ಉದ್ದ ಮುಖ, ಕೋಲು ಮುಖ, ಗೋಧಿ ಮುಖ, ಆ ಮುಖ, ಈ ಮುಖ, ಎಲ್ಲ ರೀತಿಯಾದಂಥ ಚೌಕ ಮುಖ ಇತ್ಯಾದಿ ಮುಖಗಳನ್ನು ಕೂಡ ನಾವು ನೋಡ್ತೇವೆ ಶಾಸ್ತ್ರೋಕ್ತವಾಗಿ. ಹಾಗಿದ್ಮೇಲೆ ಆ ರೀತಿಯಾದಂಥ ಮುಖಗಳ ಅಗತ್ಯ ಆದ್ರೂ ಕೂಡ ಏನಿತ್ತು? ಒಂದೇ ರೀತಿಯಾಗಿರ್ಬೋದಿತ್ತಲ್ವಾ? ಇಲ್ಲಿ ಆಧ್ಯಾತ್ಮಿಕ ಅಂಶವನ್ನ ನಾವು ಗಮನಿಸೋದಾದ್ರೆ ಮನುಷ್ಯ ವರ್ಗ ಎಂಬತಕ್ಕಂಥದ್ದು ಒಂದೇ, ಆದರೆ ಅವುಗಳ ರೂಪುರೇಖೆ ಎಂಬತಕ್ಕಂಥದ್ದೇನಿದೆ ಇದು ವಿಶೇಷವಾಗಿ ಸೂಕ್ಷ್ಮ ಶರೀರ ಯಾವ ಒಂದು ಶಕ್ತಿಯನ್ನ ಹೊಂದಿರುತ್ತೆ, ಅದು ಆಚರಣೆಯನ್ನ ಮಾಡ್ಕೊಂಡು ಬಂದು ಎಷ್ಟೆಷ್ಟು ಜನ್ಮದಲ್ಲಿ ಆಗಿರುತ್ತೆ. ಆ ಆಚರಣೆಗೆ ಅನುಸಾರವಾಗಿ ಈ ಮನುಷ್ಯ ಜನ್ಮದ ಕಾರ್ಯವನ್ನ ನಿರ್ವಹಿಸಲು ಏನು ಶಕ್ತಿಯನ್ನ ಸೂಕ್ಷ್ಮ ಶರೀರ ತಂದಿರುತ್ತೆ, ಆ ಸೂಕ್ಷ್ಮ ಶರೀರ ಒಂದು ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಜೀವಾತ್ಮಕ್ಕೆ ಅನುಗುಣವಾಗಿ ಶಕ್ತಿಯ ರೂಪಸ್ಥಿತಿ ಏನಿರುತ್ತೆ ಅದರಂತೆ ಈ ಮನುಷ್ಯನ ರೂಪುರೇಖೆಗಳು ನಿರ್ಮಾಣ ಆಗ್ತವೆ. ಉದಾಹರಣೆಗೆ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಗಿಡ ಮರಗಳು ಅಂತ ನಾವು ಕರಿತೇವೆ. ಗಿಡ ಮರಗಳು ಅಂದ್ರೆ ಅದು ಉದ್ದ ಗುಡ್ಡ, ಎಲೆ ಹೇಗಿದೆಯೋ, ಕೈ ಕಾಯಿ ಹೇಗಿದೆಯೋ, ಕಾಂಡ ಹೇಗಿದೆಯೋ, ಇದು ಪ್ರಶ್ನೆ ಬರೋದೇ ಇಲ್ಲ. ಆದ್ರೆ ಈ ಮನುಷ್ಯ ವರ್ಗದ ಸ್ಥಿತಿಯನ್ನು ನಾವು ನೋಡಿದಂತಹ ಸಂದರ್ಭದಲ್ಲಿ ಈ ಜೀವಾತ್ಮ ಏನಿದೆ ಆ ಜಾಗಗಳಿಗೆ ಅನುಸಾರವಾಗಿ ಜಲಗಳಿಗೆ ಜಲ, ಒಳ್ಳೆ ನೀರು, ಪ್ರಕೃತಿ, ಒಣಭೂಮಿ, ಹಸಿರು ಭೂಮಿ ಇತ್ಯಾದಿಗೆ ಅನುಸಾರವಾಗಿ ಕರ್ಮ ಫಲಕ್ಕೆ ಅನುಸಾರವಾಗಿ ಏನು ಬಾಳ್ತಕ್ಕಂತಹ ಆಯಸ್ಸಿದೆ, ವಿಶೇಷವಾಗಿ ಆ ಜೀವ ಆ ಸ್ಥಳದಲ್ಲಿ ಬಾಳ್ತಕ್ಕಂಥ ಆಯಸ್ಸೇನಿದೆ, ಆ ಆಯಸ್ಸಲ್ಲಿ ದೇಹವನ್ನೇನು ಪಡೆದಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಕರ್ಮವನ್ನ ಏನ್ ಮಾಡಬೇಕು, ಅದರನುಸಾರವಾಗಿ ಜೀವಾತ್ಮ ಎಂಬತಕ್ಕಂಥದ್ದು ಆ ಪ್ರದೇಶದಲ್ಲಿ ಹುಟ್ಟಿದ ನಂತರ ಅದಕ್ಕೆ ಪೂರಕವಾಗಿ ಸಹಾಯವಾಗ್ತಕ್ಕಂಥದ್ದು ಯಾವುದು? ಸೂಕ್ಷ್ಮ ಶರೀರ. ಏಕೆಂದ್ರೆ ಯಾವೊಬ್ಬ ಮನುಷ್ಯ ದೇಹವನ್ನ ತ್ಯಜಿಸ್ತಾನಂತ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಏನು ಹಾಳಾಗೋದಿಲ್ಲ, ಆ ಸೂಕ್ಷ್ಮ ಶರೀರ ಇದ್ದೇ ಇರುತ್ತೆ, ಕರ್ಮಗಳೆಲ್ಲವನ್ನೂ ಕೂಡ ಕಳೀತಕ್ಕಂಥ ಕಾರ್ಯವನ್ನ ಮಾಡ್ತಾ ಇರುತ್ತೆ. ಹಾಗಾಗಿ ಪುನಃ ಒಂದು ಜನ್ಮ ಎಂಬತಕ್ಕಂಥದ್ದು ನಿರ್ಮಾಣವಾದಂಥ ಸಂದರ್ಭದಲ್ಲಿ ಆ ಜೀವ ಎಂಬತಕ್ಕಂಥದ್ದು ಏನು ಉತ್ಪನ್ನವಾಗುತ್ತೆ. ನಾನು ಮೊದಲೇ ಹೇಳಿದಂತೆ ಈಗ ಸೋರೆ ಹೂವು, ಸೋರೆಕಾಯಿ ಸೋರೆಕಾಯಿ ನೋಡಿರ್ತೀರಲ್ವಾ, ಪಲ್ಯ, ತರಕಾರಿ ಆಹಾರವನ್ನು ಮಾಡ್ತಕ್ಕಂಥ ಪಲ್ಯ, ತರಕಾರಿ, ಸೋರೆಕಾಯಿ, ಅದು ಸೋರೆ ಬೀಳೇನು ಹಬ್ಬಿರುತ್ತೆ ಆ ಸಂದರ್ಭದಲ್ಲಿ ಸೋರೆ ಹೂವು ಹುಟ್ಟುವ ಮುಂಚೆ ಕೂಡ ಮುದುಡಿಕೊಂಡಿರುತ್ತೆ. ಅದು ಅರಳಿದ ನಂತರ ಮತ್ತೆ ಅದು ಮರುಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮುದುಡಿಕೊಳ್ಳುತ್ತೆ. ಅಂದ್ರೆ ಈ ದೇಹವನ್ನ ತ್ಯಜಿಸ್ತಕ್ಕಂಥ ಸಂದರ್ಭದಲ್ಲಿ ಜೀವ ಏನಿತ್ತು ಮುಕ್ತವಾಗಿತ್ತು. ನಂತರ ಕರ್ಮಫಲ ಎಲ್ಲ ಕೂಡ ಅನುಭವಿಸ್ ಬಂದಿರುತ್ತೆ. ಕುಕರ್ಮ ಮಾಡಿದ್ರೆ ಆ ಫಲ, ಸುಕರ್ಮ ಮಾಡಿದ್ರೆ ಅದಕ್ಕೆ ತಕ್ಕನಾಗಿ ಒಂದು ವ್ಯವಸ್ಥಿತ ಸ್ಥಿತಿ, ಪುಣ್ಯ ಇತ್ಯಾದಿ ಕಳ್ಕೊಂಡು ಮತ್ತೆ ಬರ್ತಕ್ಕಂಥ ಪಿತೃಲೋಕ ಇತ್ಯಾದಿ ಹೋಗಿದೆ. ದೇವಿಯಾನ ಮಾರ್ಗದಲ್ಲಿ ಹೋಗಿದ್ರೆ ಅದು ಸೂಕ್ಷ್ಮ ಲೋಕಕ್ಕೆ ಹೋಗ್ಬಿಡುತ್ತೆ. ಅದೇ ಪಿತೃ ಮಾರ್ಗದಲ್ಲಿ ಹೋಗಿದ್ರೆ ಅಲ್ಲೇನು ಶುಭ ಆಚರಣೆಗಳನ್ನು ಮಾಡಿರುತ್ತೆ, ಅದ ಅನುಸಾರವಾಗಿ ಒಂದ್ ಸ್ವಲ್ಪ ಶುಭ ಫಲ ಇತ್ಯಾದಿ ಕಳ್ಕೊಂಡು ಕರ್ಮಾನುಸಾರ ಮತ್ತೆ ಭೂಮಿಗೆ ಬರ್ತಾರೆ. ಈ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಏನಾಗುತ್ತೆ, ಮತ್ತೆ ಜೀವ ಆಗಿ ಆ ಒಂದು ಸ್ತ್ರೀ ಗರ್ಭದಲ್ಲಿ ಅದು ಪೋಷಣೆಯನ್ನು ಪಡೆದು ನಂತರ ಉತ್ಪತ್ತಿ ಆಗತ್ತೆ. ಅಂದ್ರೆ ಅಲ್ಲಿ ಗಮನಿಸಿ, ಯಾವ ಜೀವಾತ್ಮಗಳ ಕರ್ಮ ಫಲಗಳು ಎಷ್ಟು ಕ್ಷಯವಾಗಿದ್ದಾವೆ, ಯಾವ ಒಂದು ಕರ್ಮಗಳನ್ನ ಆ ಒಂದು ಜೀವಾತ್ಮ ಎಂಬತಕ್ಕಂಥದ್ದು ತಂದಿದೆ, ಅದರ ಅನುಸಾರವಾಗಿ ಇದರ ರೂಪದ ಸ್ಥಿತಿಗತಿ ಶಕ್ತಿ ಎಷ್ಟಿದೆ.
ಆ ಒಂದು ಸ್ಥಿತಿಗೆ ಅನುಸಾರವಾಗಿ ನಾನು ಮೊದಲೇ ಹೇಳಿದಂತೆ ಕರ್ಮಕ್ಕೆ ಅನುಗುಣವಾಗಿ ಜಾಗ, ಸ್ಥಳ, ಕರ್ಮ ಫಲ ಇತ್ಯಾದಿಗೆ ಅನುಗುಣವಾಗಿ ಜೀವಾತ್ಮಗಳಲ್ಲಿ ಭಿನ್ನ ಭಿನ್ನತೆಯ ರೂಪಗಳು ರಚನೆ ಆಗ್ತವೆ. ಮೂಗೊಂದೇ, ಕಣ್ಣುಗಳು ಒಂದೇ, ಆದ್ರೆ ರೂಪಗಳು, ಏಕೆಂದ್ರೆ ಆ ಯೋಗಗಳು ಎಂಬತಕ್ಕಂಥದ್ದೇನಿದೆ, ಶುಭ ಫಲಗಳು ಎಂಬತಕ್ಕಂಥದ್ದೇನಿದೆ, ಅದರ ಅನುಸಾರವಾಗಿ ಒಂದು ಶಾಸ್ತ್ರ ಎಂಬತಕ್ಕಂಥದ್ದು ಏನು ಉಪಸ್ಥಿತವಿದೆ. ಅಂಗಸಾಮುದ್ರಿಕ, ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ವಾಸ್ತುಶಾಸ್ತ್ರ, ಈ ರೀತಿಯಾದಂತಹ ಶಾಸ್ತ್ರಗಳಿಗೆ ಅನುಗುಣವಾಗಿ ಈ ಪಂಚತತ್ವದ ದೇಹಗಳನ್ನ ನಿರ್ಮಾಣ ಕಾರ್ಯವನ್ನು ಮಾಡಿದ್ದಾರೆ. ಅದರಲ್ಲಿ ಲಕ್ಷಣಗಳನ್ನ ತುಂಬಿದ್ದಾರೆ. ಇಲ್ಲಿ ವಿಶೇಷವಾಗಿ ಜೀವಾತ್ಮ ಪಾತ್ರ ಬೇರೆ ಬೇರೆ ರೀತಿಯಾದಂತಹ ದೇಹ ಸ್ಥಿತಿಯನ್ನ ಪಡೆಯಲು ರೂಪುರೇಖೆಯನ್ನ, ಈ ಮಾಂಸಖಂಡಗಳು ಒಂದೇ. ಈಗ ಒಂದು ಮಣ್ಣಿದೆ, ಆ ಒಂದು ಎರೆ ಮಣ್ಣು, ಅದು ಮಡಕೆ ಮಡಕೆ ಮಾಡ್ಲಿಕ್ಕೋಸ್ಕರ, ಕುಡಿಕೆ ಮಾಡ್ಲಿಕ್ಕೋಸ್ಕರ ಆ ಎರೆ ಮಣ್ಣನ್ನು ತಗೋತಾರೆ. ಆ ಮಡಕೆ ಮಾಡ್ತಕ್ಕಂಥವ ಏನು, ಆ ಮಣ್ಣಲ್ಲಿ ಏನು ಬೇಕಾದ್ರೂ ಆಕೃತಿಯನ್ನು ಕೊಡಬೇಕು, ಇಲ್ಲ ಒಂದೇ ಸಮನಾದಂಥ ಆಕೃತಿಯನ್ನು ಕೊಡಬಹುದು ಅಲ್ವಾ ಎರೆ ಮಣ್ಣು. ಹಾಗೆ ಮನುಷ್ಯ ಅಂದ್ಮೇಲೆ ಎಲ್ಲರನ್ನೂ ಕೂಡ ಸಮ ಪ್ರಮಾಣದಲ್ಲಿ ಸಮಪ್ರಕಾರವಾಗಿ ಸೃಷ್ಟಿ ಮಾಡ್ಬೋದು. ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಆಗೋದಿಲ್ಲ, ಖಂಡಿತ ಮಾಡ್ಬೋದು. ಆದ್ರೆ ಕುಂಬಾರನಿಗೆ ಏನಿಷ್ಟ, ಒಂದು ದೊಡ್ಡ ಕುಡಿಕೆ ಮಾಡ್ಬೇಕು, ಒಂದು ಮಡಕೆ ಮಾಡ್ಬೇಕು, ಒಂದು ಬಟ್ಲು ಮಾಡ್ಬೇಕು, ಇತ್ಯಾದಿಗಳನ್ನ ಭಿನ್ನ ಭಿನ್ನವಾಗಿ ಮಾಡಿ ನೋಡ್ಬೇಕು ಹೇಗಿರುತ್ತೆ ಅಂತ. ನಂತರದಲ್ಲಿ ಮೊದಲು ಸಮ ಕರ್ಮಫಲಾನುಸಾರ ಯಾರು ರಚನೆ ಮಾಡ್ಕೊಂಡ್ರು ಅದಕ್ಕನ್ವಯವಾಗಿ ಯಾವ ಜಾಗ, ಯಾವ ಸ್ಥಳ, ಯಾವ ಕಷ್ಟ, ಯಾವ ಸುಖ, ಯಾವ ಸ್ಥಾನ ಇತ್ಯಾದಿಯನ್ನು ಪಡ್ಕೊಳ್ಳಿಕ್ಕೆ ಅವು ಕರ್ಮಗಳನ್ನು ಮಾಡಿರ್ತಾರೆ. ಆ ಕರ್ಮಗಳಿಗೆ ಅನುಸಾರವಾಗಿ ಜೀವಾತ್ಮದ ಮುದುಡುವಿಕೆ, ಶಕ್ತಿ ಹೆಚ್ಚಾಗಿರುವಿಕೆ ಅಥವಾ ಶಕ್ತಿ ಕ್ಷಯವಾಗಿರುವಿಕೆ ಇತ್ಯಾದಿ ಅಂಶಗಳು ಕೂಡ ಜೀವಾತ್ಮದಲ್ಲಿ ಲಭ್ಯವಾಗಿರುತ್ತೆ. ಯಾವಾಗ ಹುಟ್ಟತಕ್ಕಂಥ ಸಂದರ್ಭ ಬರುತ್ತೆ ಅವುಗಳ ಶಕ್ತಿ ಅನುಸಾರವಾಗಿ. ಈಗ ಉದಾಹರಣೆಗೆ ತಗೊಳ್ಳೋಣ, ಒಂದು ಯಾವುದೋ ಒಂದು ಗಿಡಗಳ ನಾಟಿ ಮಾಡೋದು, ಬೀಜಗಳನ್ನ ಸಸಿ ಮಾಡ್ಲಿಕ್ಕೋಸ್ಕರ ನೀವು ಒಂದು ಮೈದಾನ ಕ್ರಿಯೇಟ್ ಮಾಡಿದ್ರೆ ಅಲ್ಲಿ ಗಿಡಗಳನ್ನ ಹಾಕಿದ್ರಿ. ಆ ಮಣ್ಣಿನ ಮೈದಾನವನ್ನ ಕ್ರಿಯೇಟ್ ಮಾಡಿದ್ಮೇಲೆ ನೀವು ಆ ಗಿಡಗಳನ್ನ ಏನ್ ಹಾಕಿದ್ರೆ ಅವೆಲ್ಲ ಇನ್ನೊಂದು ಭೂಮಿಗೆ ನಡಲು ಬಂದಿದ್ದಾವೆ, ಬೆಳೆದಿದ್ದಾವೆ ಅಂತ ಅರ್ಥ. ಅದನ್ನು ಕೂಡ ನೀವು ಸಮನಾಗಿ ನೀವು ಎಲ್ಲ ಒಂದು ಮಣ್ಣಿನ ಹೊಲಗಳಲ್ಲಿ, ಗದ್ದೆಗಳಲ್ಲಿ ಅಥವಾ ಮಣ್ಣಿನ ಕಾಡು ಮೇಡುಗಳಲ್ಲಿ ಎಲ್ಲಾರು ಒಂದ್ ಕಡೆ ನೀವು ಸಮವಾಗಿ ಹಾಕಿದ್ರಿ. ಹಾಕ್ತಕ್ಕಂಥ ಸಂದರ್ಭದಲ್ಲಿ ಸಮವಾಗಿದ್ದು, ಆದ್ರೆ ಯಾವಾಗ ಪೋಷಣೆ ಎಂಬತಕ್ಕಂಥದ್ದೇನಿದೆ, ನೀರಿನ ಪೋಷಣೆ, ಬಿಸಿಲಿನ ಪೋಷಣೆ, ಗೊಬ್ಬರದ ಪೋಷಣೆ, ಹಳಗಳಿಂದ ಕೀಟಾಣುಗಳಿಂದ ರಕ್ಷಣೆ, ಈ ಕಾರ್ಯದಲ್ಲಿ ವ್ಯತ್ಯಾಸವಾದಾಗ ನೀವು ಒಂದೇ ಸಮನಾಗಿ ಹಾಕಿದಂತ ಗಿಡಗಳು ಒಂದೇ ಸಮನಾಗಿ ಬೆಳೆಯೋದಿಲ್ಲ. ಕೀಟಾಣು ಬಿದ್ರೆ ಆ ಗಿಡ ಎಲೆಗಳು ಹಾಳಾಗ್ತಾವೆ. ಹಾಗೆ ಗೊಬ್ಬರ ಕಡಿಮೆ ಆದ್ರೆ ಅದರಲ್ಲಿ ಪೋಷಕಾಂಶಗಳು ಲಭ್ಯವಾಗೋದಿಲ್ಲ, ಅದಕ್ಕೆ ಸೊಗಸಾಗಿ ಬೆಳೆಯೋದಿಲ್ಲ.
ನೀರು ಕಡಿಮೆ ಆದ್ರೆ ಅದು ಕೂಡ ಕುಂಠಿತ ಆಗುತ್ತಿಲ್ಲ, ಒಣಗಿ ಹೋಗುತ್ತೆ, ಸೊರಗಿ ಹೋಗುತ್ತೆ. ಬಿಸಿಲಿದ್ರೆ ಗಿಡ ಬೆಳೆದ್ರೂ ಕೂಡ ಫಸಲು ಬರೋದಿಲ್ಲ. ಹೀಗೆ ನೀವು ಹಾಕಿದಂಥ ಗಿಡ, ನಿಮ್ಮ ಕಣ್ಣಾರೆ ಬೆಳೀತಿರ್ತಕ್ಕಂತಹ ಸಸ್ಯ ಒಂದು ಫಲ ಕೊಡುವುದರಲ್ಲಿ, ಬೆಳವಣಿಗೆಯನ್ನ ಪಡೆಯುವುದರಲ್ಲಿ, ಹಸಿರಾಗಿರುವುದರಲ್ಲಿ, ಆರೋಗ್ಯಪೂರ್ಣವಾಗಿರುವುದರಲ್ಲಿ, ಅಥವಾ ಆ ಒಂದು ಗಿಡಕ್ಕೆ ಏನು ಆಯಸ್ಸಿದೆ ಬೆಳೆಯನ್ನ ಕೊಡಲು, ಆ ಆಯಸ್ಸು ಪೂರ್ತಿ ಆಗುವ ಮುಂಚೆ ಮರಣವನ್ನು ಹೊಂದ್ಬೋದು, ಬದಲಾಗ್ಬೋದು, ಹಾನಿಗೊಳಗಾಗ್ಬೋದು ಅಲ್ವಾ? ಇಷ್ಟು ವ್ಯತ್ಯಾಸಗಳು ನೀವು ಹಾಕ್ತಕ್ಕಂಥ ನಿಮ್ಮ ಕಣ್ಣಾರೆ ನೀವು ಬೆಳೀತಕ್ಕಂಥ ಸಸ್ಯದಲ್ಲೇ ಈ ರೀತಿಯಾಗಿ ಆಗುತ್ತೆ ಅಂದ್ರೆ, ಮೊದಲೇನಿತ್ತು ದೈವ ಸೃಷ್ಟಿಯಲ್ಲಿ ಈ ಆತ್ಮಗಳ ಸ್ಥಿತಿ ಎಂಬತಕ್ಕಂಥದ್ದು ಸಮಾನಾಂತರದಲ್ಲಿತ್ತು. ಕರ್ಮಗಳ ಅನುಸಾರ ಕರ್ಮಗಳನ್ನ ಸಮಾನಾಂತರದಲ್ಲಿ ಯಾವಾಗ ವ್ಯತ್ಯಾಸದ ಕರ್ಮಫಲಗಳು ಲಭ್ಯವಾದವು, ಆ ಸಂದರ್ಭದಲ್ಲಿ ಪ್ರಯಾಣವನ್ನ ಮಾಡಿಕೊಂಡು ಬರುವ ಸಮಯದ ಆ ಸಮಯಕ್ಕೆ ಎಷ್ಟೆಷ್ಟು ವಿ ವ್ಯತ್ಯಾಸಗಳಾದವು. ಜೀವಾತ್ಮಗಳಲ್ಲಿ ಬೇಕಾದಷ್ಟು ಪರಿವರ್ತನೆ ಆಯಿತು. ಸಮಾನವಾಗಿ ಗಿಡ ಉತ್ಪನ್ನವಾದರೂ ಬೆಳೆಯೋದ್ರಲ್ಲಿ ಹೇಗೆ ವ್ಯತ್ಯಾಸವಾಗುತ್ತು, ಏನ್ ಪೋಷಕಾಂಶ ಸಿಗುತ್ತೆ ಸಿಗಲ್ಲ, ಹಾಗೆ ಮನುಷ್ಯನ ಕರ್ಮ ಅಶುದ್ಧ ಅಥವಾ ಶುಭ ಈ ರೀತಿಯಾಗಿರುತ್ತೆ. ಶುಭವಾಗಿರ್ತಕ್ಕಂಥವ್ರು ಸಕಾರಾತ್ಮಕವಾಗಿ ಅಥವಾ ಒಂದೇ ಸಮಾನಾದ ರೀತಿಯಲ್ಲಿ ಮುಂದುವರೆದ್ರು, ಅಥವಾ ಹಾನಿಗೆ ಒಳಪಟ್ಟವ್ರು ಏನಾಯ್ತು, ಅಲ್ಲಿ ಆತ್ಮದ ಬಲ ಕಡಿಮೆ ಆಯ್ತು. ಆತ್ಮದ ಬಲ ಅಂದ್ರೆ ಆವರಣಗಳು ಕಡಿಮೆ ಆಗ್ತಾ, ಆತ್ಮ ಅವಿನಾಶಿನೇ, ಆದ್ರೆ ಆವರಣ ಕಡಿಮೆ ಆಗತ್ತೆ, ಕಡಿಮೆ ಆಗೋದಿಲ್ಲ, ಆಗತ್ತೆ. ಜೀವಾತ್ಮದ ಶಕ್ತಿ ಪರಿವರ್ತಿತವಾಯ್ತು ಜನ್ಮ ಜನ್ಮ ಪಡೆದಂತೆ ಪಡೆದಂತೆ ಪಡೆದಂತೆ. ಈಗ ನೂರು ನೂರು ವೋಲ್ಟೇಜ್ ಇರ್ತಕ್ಕಂಥದ್ದು ಹೇಗೆ, ಎಂಬತ್ತು ವೋಲ್ಟೇಜಿಂದ ಹೇಗೆ, ಬಲ್ಪು ಅರವತ್ತು ವೋಲ್ಟೇಜಿಂದ ಹೇಗೆ, ಅದನ್ನು ನೋಡಿ ಎಲ್ಲವೂ ಕೂಡ ಬೆಳಕೆ, ಆದರೆ ವೋಲ್ಟೇಜು ಕೂಡ ಮುಖ್ಯ ಆಗುತ್ತಲ್ವ. ಹಾಗೆ ಆತ್ಮನೇ ಅದರ ಶಕ್ತಿ ಕಡಿಮೆ ಆದಾಗ ಅದರ ಆವರಣ ಆವರಣ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಜೀವಾತ್ಮ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ಸಂದರ್ಭದಲ್ಲಿ ದೀರ್ಘಕಾಲ, ಮಧ್ಯಕಾಲ, ಆ ಕಾಲ, ಈ ಕಾಲ, ಯಾವ್ಯಾವುದೋ ಕಾಲಗಳಲ್ಲಿ ಎಲ್ಲೆಲ್ಲೂ ಸಾಗಿರ್ತಾ, ಆ ಸಂದರ್ಭದಲ್ಲಿ ಸಾಗದಂಥ ಸಂದರ್ಭದಲ್ಲಿ ಊರ್ಜೆಯನ್ನು ಪಡ್ಕೊಂಡಿರ್ಬೋದು, ಕಳ್ಕೊಂಡಿರ್ಬೋದು, ಬದಲಾಗಿರ್ಬೋದು, ಹೇಗೇಗೋ ಆಗಿರ್ಬೋದು. ಆ ಕಾರಣದಿಂದ ಏನಾಗುತ್ತೆ, ಈ ಒಂದು ಮನುಷ್ಯ ಜಾತಿ ಕಲಿಯುಗದಲ್ಲಿ ಅಟ್ ಪ್ರೆಸೆಂಟ್ ಇನ್ ಟೈಮ್ ಎಷ್ಟೆಷ್ಟು ಸಮಯಗಳೆಲ್ಲ ಕಳೆದೋಗಿ ನೀವು ಲೆಕ್ಕಕ್ಕೆ ಬರುವಂತ ಐದು ಸಾವಿರ ವರ್ಷ ಅಂತಾನೆ ತಗೊಳ್ಳಿ, ಅದೇನು ಕಡಿಮೆನಾ? ಆ ಸಮಯದಿಂದ ಇಲ್ಲಿವರೆಗೆ ಎಷ್ಟು ಜನ ಎಷ್ಟು ಸಾರಿ ಹುಟ್ಟಿರ್ಬೋದು, ಸತ್ತೋಗಿರ್ಬೋದು, ಅಂಥದ್ರಲ್ಲಿ ಎಷ್ಟೆಷ್ಟು ಘಟನೆಗಳು ನಡೆದಿರುತ್ತೆ, ಆತ್ಮದ ಪರಿಸ್ಥಿತಿ ಎಲ್ಲ ಎಷ್ಟು ಮಟ್ಟಿಗೆ ಭಿನ್ನ ಚಿನ್ನವಾಗಿರುತ್ತೆ. ಅದರ ಅನುಸಾರವಾಗಿ ಜೀವಾತ್ಮ ಯಾವ್ದಿರುತ್ತೆ, ಆ ಜೀವಾತ್ಮದ ಶಕ್ತಿ, ಸ್ತರ, ರೂಪು, ರೇಖೆ ಎಂಬತಕ್ಕಂಥದ್ದೇನಿದೆ ಅದೆಲ್ಲವೂ ಕೂಡ ವೈಪರೀತ್ಯವಾಗಿರುತ್ತೆ.
ಯಾವಾಗ ವೈಪರೀತ್ಯವಾಯಿತು ಅಂತಹ ಸಂದರ್ಭದಲ್ಲಿ ಆ ಜೀವಾತ್ಮಗಳ ಹುಟ್ಟುವಿಕೆ ಅವುಗಳ ಶಕ್ತಿ ಅನುಸಾರವಾಗಿ ನಡೀತಾ ಹೋಗುತ್ತೆ. ಈ ಅಂಶವನ್ನು ಗಮನಿಸ್ಬೋದು. ಅದರಿಂದಾಗಿ ಮನುಷ್ಯನ ಸ್ಥಿತಿಗತಿಗಳು ಎಂಬತಕ್ಕಂಥದ್ದು ಈಗಿನ ಕಾಲಕ್ಕೆ ಕರ್ಮಾನುಸಾರವಾಗಿ ಕರ್ಮ ಅನುಸಾರವಾಗಿ ಯಾಕಾಗುತ್ತೆ ಅಂದ್ರೆ ಜೀವಾತ್ಮದಲ್ಲಿ ಇರ್ತಕ್ಕಂತಹ ಶಕ್ತಿ ಸ್ಥಿತಿ ಅನುಸಾರ ಸ್ಥಿತಿ ಅನುಸಾರವಾಗಿ. ಹಾಗಾಗಿ ಮನುಷ್ಯ ಎಲ್ಲರೂ ಒಂದೇ, ಇವ್ರು ನೋಡಿದ ಮನುಷ್ಯರೇನಂತ, ಆದ್ರೆ ಒಬ್ರು ರೀತಿಯಾಗಿ ಮತ್ತೊಬ್ರಿಲ್ಲ, ಎಲ್ಲ ಲೆಕ್ಕಾಚಾರಕ್ಕೋಸ್ಕರ. ಈಗ ಯಾರು ರನ್ನಿಂಗ್ ರೇಸ್ ಓಡ್ಬೇಕಂತಾರೆ, ಅವರಿಗೆ ದೇಹದ ಅಡಿಯತೆ ಹಂಗೆ ಇರಬೇಕು. ಇನ್ನೊಬ್ರು ಯಾರು ಹೂವನ್ನ ಕುಯ್ದು ಮಾರ್ತಕ್ಕಂಥದ್ದು ಇರ್ತಾರೆ, ಅವ್ರಿಗೆ ಯಾಕೆ ಬೇಕು ಆ ಶರೀರ? ಅವರು ಆ ಕರ್ಮ ತಂದಿದ್ದಾರೆ, ಇವರು ಈ ಕರ್ಮ ಫಲ ತಂದಿದ್ದಾರೆ. ಹಾಗಾಗಿ ಈ ಕರ್ಮಕ್ಕೆ ತಕ್ಕಂತೆ ದೇಹ, ಆ ಕರ್ಮಕ್ಕೆ ತಕ್ಕಂತೆ ಅವರಿಗೆ ದೇಹ. ಹೀಗೆ ಎಲ್ಲರಿಗೂ ಕೂಡ ಆ ಸ್ಥಳಕ್ಕೆ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಆಯಸ್ಸು ಪೂರ್ಣ ಬದುಕಲು ನಿಯೋಜಿತ ಸ್ಥಿತಿಯಲ್ಲಿ ಭಿನ್ನ ಭಿನ್ನ ರೀತಿಯಲ್ಲಿ ರಚನೆ ಆಗಿದೆ. ಇದಕ್ಕೆ ಮೂಲ ಆ ಜೀವಾತ್ಮದ ಕಾರ್ಯವೈಖರಿ ಅಂತ ಹೇಳ್ತಾ ಇವಿಡು ನಾನು ಮುಗಿಸ್ತಾ ಇದ್ದೇನೆ. ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು ದೇಹದಲ್ಲಿನ ಸಮಸ್ಯೆ ನಿವಾರಣೆಗೆ, ಮನೆಗೆ ಹಾಕೋದು ಮನೆಯಲ್ಲಿರ್ತಕ್ಕಂಥ ಆತ್ಮ ಸಮಸ್ಯೆಯ ನಿವಾರಣೆಗೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಅದನ್ನು ನೀವು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ ಹಾಕೋಬಹುದು, ಮನೆಯಲ್ಲಿ ಹಾಕೋಬಹುದು, ಅಂಗಡಿ ಇತ್ಯಾದಿಗಳನ್ನ ಮಾಡ್ಕೊಂಡಿದ್ರೆ ಅಲ್ಲೂ ಕೂಡ ನೀವು ಹಾಕೋಬಹುದು. ರೆಂಟು, ಲೀಸು ಅಥವಾ ನಿಮ್ಮ ಸ್ವಂತದ್ದು ಯಾವುದು ವ್ಯತ್ಯಾಸ ಇಲ್ಲ, ಅಲ್ಲಿ ಕೂಡ ನೀವು ಹಾಕ್ಬೋದು. ವ್ಯವಹಾರಗಳು ಚೆನ್ನಾಗಿ ಆಗ್ತವೆ. ನಿಂತೋಗಿದ್ರು ಕೂಡ ಅವು ಅನುಕೂಲ ಲಭ್ಯ ಆಗತ್ತೆ. ಮತ್ತೆ ಪುನಃ ಪ್ರಾರಂಭ ಆಗೋದು, ಹೆಚ್ಚಿನ ವ್ಯವಹಾರಗಳು ಕೈಗೂಡೋದು, ಒಳ್ಳೊಳ್ಳೆ ಕಾಂಟ್ರಾಕ್ಟ್ಸ್ಗಳಾಗೋದು, ಈ ಥರದಲ್ಲೆಲ್ಲ ಅನುಕೂಲ ಆಗತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇವತ್ತು ಟಾಪಿಕ್ ಚಿಕ್ಕ ಮಟ್ಟದಲ್ಲಿ ತಗೊಂಡಿದ್ದೆ, ಏಕೆಂದರೆ ನಾಲ್ಕು ವಿಡಿಯೋಸ್ ಆಗಿದೆ ಇವತ್ತು ಆಲ್ರೆಡಿ. ವೀಕ್ಷಿಸಿ, ಅನ್ಯರಿಗೂ ಕೂಡ ಶೇರ್ ಮಾಡಿ ಆ ವಿಡಿಯೋಸ್ಗಳು ಏನಿರ್ತಾವೆ ಅವರಿಗೆ. ಹ್ಮ್ ಈಗ ಇಲ್ಲಿ ಹೇಳ್ತಾ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ದೇಹಕ್ಕೆ ಹಚ್ಚೋ ಆಯಿಲ್ ಬೇರೆ, ತಲೆಗೆ ಹಚ್ಚೋ ಆಯಿಲ್ ಬೇರೆ, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಬೇರೆ. ಇದೆಲ್ಲ ಆರ್ಡರ್ ಮಾಡಲು six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇತರೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ನಿಮ್ಮ ಸಮಸ್ಯೆಗಳು ಯಾವ್ದಿರ್ತಾವೆ ಅದಕ್ಕೆ ಸ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪರಿಶೀಲನೆಯನ್ನು ಮಾಡ್ಕೋಬೋದು. ಇಷ್ಟಿಷ್ಟು ವಿಧಾನಗಳಿರುತ್ತೆ ಅಂತ. ಯಂತ್ರ, ಮಂತ್ರ, ತಂತ್ರ ಇತ್ಯಾದಿ ಏನಾದ್ರು ಕಾರ್ಯಾಚರಣೆಗಳನ್ನು ಮಾಡಿ ಅಥವಾ ಮಾಡಿಸಿ ಬೇರೆಯವರಿಂದ ಹಾನಿಗೊಳಗಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿ. ಹಾಗೆ ಯೋಗ ಮಾಡಿದ್ರಿ, ಧ್ಯಾನ ಮಾಡಿದ್ರಿ, ಕುಂಡಲಿ ಶಕ್ತಿ ಜಾಗೃತಿಗೆ ಪ್ರಯತ್ನ ಪಟ್ಟಿದ್ರಿ, ಆಧ್ಯಾತ್ಮಿಕ ಕಾರ್ಯಗಳನ್ನೇನಾದ್ರೂ ಮಾಡಿದ್ರಿ, ಅದರಿಂದ ಏನಾದರೂ ಹಾನಿಗೊಳಗಾಗಿದ್ರೆ ಅಂಥ ಸಂದರ್ಭದಲ್ಲೂ ಕೂಡ ನೀವು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು. ಕಾನೂನಾತ್ಮಕ ವಿಷಯಗಳಿದ್ದಂತಹ ಪಕ್ಷದಲ್ಲಿ ಸಮಸ್ಯೆಗಳಿದ್ರೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ಆಗಿರಲಿ, ನಿಮ್ಮ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ.
ಇಲ್ಲಿ ರೈಟ್ ಹೇಳಿದ್ರೆ ಇದಕ್ಕೆ ಮುಂಚೆ ನಾನು ಮೊದಲನೇ ವರ್ಷದಲ್ಲೇ ನಾನು ವಿಡಿಯೋ ಮಾಡಿ ಹಾಕಿದ್ನಮ್ಮ. ಆ ವಿಡಿಯೋ ಮಾಡಿ ಹಾಕಿದಾಗ ಆ ಟೈಮಿಗೆ ಅಲ್ಲಿ ರೈಟ್ ಕಡಿಮೆ. ಈಗ ಅವ್ರು ಅದೇ ರೀತಿಯಾಗಿ ಕೇಳ್ತಾರೆ, ನೀವು ಅಲ್ಲಿ ರೈಟ್ ಹಾಕಿದ್ರಲ್ಲ ಅಂತ. ಅದು ವಿಡಿಯೋ ರಿಮೂವ್ ಮಾಡಬೇಕು, ನಾನು ಇನ್ನೂ ತೆಗ್ದಿಲ್ಲ. ಹಾಗಾಗಿ ಇಲ್ಲಿ ಈಗ ವಿಡಿಯೋದಲ್ಲಿ ಹೇಳಿದ್ರೆ ಇದು ರೆಕಾರ್ಡ್ ಇರುತ್ತೆ. ನೀವು ಆ ಟೈಮಿಗೆ ಆ ಪೌಡ್ರಿಗೆ ಆ ಬೆಲೆ ಹೇಳಿದ್ರೆ ಈಗ ಈ ರೀತಿಯಾಗಿರುತ್ತೆ. ಏಕೆಂದರೆ ಇದ್ದಂತೆ ರೈಟ್ ಇರೋದಿಲ್ಲ. ಒಂದು ತರಕಾರಿ ಬೆಲೆ ಆಗಲಿ, ಒಂದು ವಸ್ತುಗಳ ಬೆಲೆ ಆಗಲಿ, ಪ್ರತಿಯೊಂದ್ರ ಬೆಲೆ ಇದ್ದ ಈಗಿದ್ದಂತೆ ಇರೋದಿಲ್ಲ. ಇದು ನೂರು ವರ್ಷದವರೆಗೂ ರೆಡಿ ಮಾಡಿ ಇಟ್ಕೊಂಡಿದ್ರೆ ಹಾ ಇದೇ ರೈಟ್ ಇರುತ್ತೆ ಅಂತ ನಾವು ಗ್ಯಾರಂಟಿ ಹೇಳ್ಬೋದು. ಆ ರೀತಿಯಾಗಿ ಇರೋದಿಲ್ಲ. ಇಲ್ಲಿ ಸ್ಟಾಕ್ ಖಾಲಿ ಆದಂಗೆ ಬೇರೆ ಬೇರೆ ತಗೋತಾ ಇರೋದು, ಬೇರೆ ಬೇರೆ ಅದು ರೆಡಿ ಮಾಡ್ತಾ ಇರೋದು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಕಾರ್ಯಗಳನ್ನು ಮಾಡ್ತಾ ಇರೋದು. ಅದರಿಂದಾಗಿ ಅದರಲ್ಲಿ ಹಣಕಾಸಿನ ವೈಪರೀತ್ಯ ಅಂತ ಆಗ್ತಾ ಇರುತ್ತೆ. ಹಾಗಾಗಿ ಇದು ಯಾವುದೇ ಆಸ್ಪತ್ರೆಗೆ ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಪರಿಹಾರ ಆಗೋದಿಲ್ಲ. ಹೋದಂಥವ್ರು ಹೆಣವಾಗಿ ಬರ್ತಾರೆ ಆಸ್ಪತ್ರೆಗೆ ಹೋದ್ರೆ. ಆದ್ರೆ ಈ ಪೌಡ್ರನ್ನ ಇದ್ರ ಬೆಲೆ ಏನಿದೆ, ಇದನ್ನು ಬಳಸಿದಂಥ ಪಕ್ಷದಲ್ಲಿ ಒಬ್ರು ಮಾತ್ರ ಅಲ್ಲ, ಇಡೀ ಕುಟುಂಬದ ರಕ್ಷಣೆ ಆಗುತ್ತೆ. ಅದರಿಂದಾಗಿ ಆ ಆಸ್ಪತ್ರೆ ಖರ್ಚುಗಳಿಗೆ ಹೋಲಿಸಿದ್ರೆ ಇದು ಯಾವ ಬೆಲೆಯೂ ಅಲ್ಲ. ಇದನ್ನು ಗುಣಪಡಿಸ್ತಕ್ಕಂತಹ ಚಿಕಿತ್ಸೆಗಳು, ಮಾಧ್ಯಮಗಳು, ಮ ಬೇರೆ ವಿಧಾನಗಳು ಲಭ್ಯ ಇಲ್ಲ. ಹಾಗಾಗಿ ನೀವು ಕರೆ ಮಾಡಿ ತಿಳಿಯಿರಿ. ಏಕೆಂದ್ರೆ ನಾನು ಇಲ್ಲಿ ಏನ್ ಹೇಳ್ತೀನಿ ರೈಟನ್ನ, ಆ ರೈಟ್ ಹೇಳಿದಂಥ ಪಕ್ಷದಲ್ಲಿ ಮತ್ತೆ ಕೇಳ್ತಾರೆ ನೀವು ಅಲ್ಲಿ ಹೇಳಿದ್ರಲ್ಲ ಅಂತೇಳಿ. ಆಗಿರೋದಿಲ್ಲ ರೈಟ್. ಆ ರೈಟ್ಗಳಲ್ಲಿ ಕೆಲವು ಟೈಮ್ ಆಫರ್ ಇರ್ತವೆ, ಇನ್ನು ಕೆಲವು ಟೈಮ್ ಅವ್ರು ರೇಸ್ ಆಗ್ತವೆ, ರೈಟ್ ರೈಟ್ ಹೆಚ್ಚಾಗಿದೆ. ಅದನ್ನು ಕರೆ ಮಾಡಿ ತಿಳಿಬೋದು. ಇಲ್ಲ ಗ್ರೂಪಲ್ಲಿದ್ದರೆ ಆ ಗ್ರೂಪಲ್ಲಿ ಕೇಳ್ಕೊ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.